ದೆಹಲಿಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಕ್ಷವು ಅತ್ಯಧಿಕ ಸ್ಥಾನಗಳನ್ನು ಪಡೆದುಕೊಂಡಿದ್ದರ ಹಿನ್ನೆಲೆಯಲ್ಲಿ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ವಿಜಯೋತ್ಸವದ ಸಂಭ್ರಮಾಚರಣೆ. ಹೌದು ವೀಕ್ಷಕರೇ, ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಬಿಜೆಪಿ ಪಕ್ಷದ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಭೀಮಾಶಂಕರ್ ಆಳೂರ್, ಗ್ರಾಮ ಪಂಚಾಯಿತಿ ಸದಸ್ಯರು ಹಾಗೂ ಬಿಜೆಪಿಯ ಮುಖಂಡರಾದ ಮೋಹನ್ ರಾಠೋಡ್, ಪ್ರಧಾನ ಕಾರ್ಯದರ್ಶಿಗಳಾದ ಮಂಜುನಾಥ ಕ್ಷತ್ರಿ ಹಾಗೂ ಸಿದ್ದರಾಮ್ ತೇಲಿ, ಮಹಾಶಕ್ತಿ ಕೇಂದ್ರದ ಪ್ರಮುಖರು ಸುಭಾಷ್ ಕಡ್ಲೆವಾಡ, ಕಾರ್ಯಕರ್ತರು ಸೋಮಶೇಖರ್ ಕ್ಷತ್ರಿ, ಆನಂದ್ ಶಿಂದೆ, ಅಂಬಣ್ಣ ಸವಳೆ, ಭೀಮಾಶಂಕರ ವಾಗ್ದುರ್ಗಿ, ಶಿವು ಪಾಟೀಲ್, ರಾಮ್ ತಳವಾರ್, ರಾಜು ಕ್ಷತ್ರಿ, ರಾಘವೇಂದ್ರ ಶಿಂದೆ, ಅಂಬರೀಶ್ ತಳವಾರ್, ಸಿದ್ದಾರೂಢ ದಿಕ್ಸಂಗಿ, ಲಗ್ಮಣ್ಣ ತಳವಾರ್, ಚಂದು ಅಂಬಿಗೇರ್ ಇವರೊಂದಿಗೆ ಕುಮಾರ್ ಹತ್ತರಖಿ, ಶಿವಾನಂದ ಗಡ್ಡದ್ ಜೊತೆಗೆ ರವಿ ಚಣೆಗಾಂವ್, ಬಸು ಬಿಲ್ಲಾಡಿ, ಹೀಗೆ ಇನ್ನೂ ಅನೇಕ ಬಿಜೆಪಿ ಮುಖಂಡರು ಸೇರಿಕೊಂಡು, ಜೊತೆಗೆ ಗ್ರಾಮಸ್ಥರು ಸೇರಿಕೊಂಡು ಬಿಜೆಪಿ ಪಕ್ಷವು ದೆಹಲಿಯಲ್ಲಿ ಅತ್ಯಧಿಕ ಸ್ಥಾನಗಳನ್ನು ಗಳಿಸಿಕೊಂಡಿದ್ದರ ಹಿನ್ನೆಲೆಯಲ್ಲಿ ವಿಜಯೋತ್ಸವದ ಸಂಭ್ರಮಾಚರಣೆಯನ್ನು ಪಟಾಕಿ ಸಿಡಿಸುವುದರ ಮೂಲಕ ಸಿಹಿ ಹಂಚುವುದರೊಂದಿಗೆ ವಿಜಯೋತ್ಸವದ ಸಂಭ್ರಮಾಚರಣೆಯನ್ನು ಅದ್ಧೂರಿಯಾಗಿ ಆಚರಿಸಿದರು. ಹಾಗಾದರೆ ವೀಕ್ಷಕರೇ, ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಈ ವಿಜಯೋತ್ಸವ ಕುರಿತು ಯಾವ ರೀತಿಯಾಗಿ ಸಂಭ್ರಮಾಚರಣೆಯನ್ನು ಆಚರಿಸಿದ್ದಾರೆ ನೋಡೋಣ. ಅವರೊಂದಿಗೆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷರಾದ ಭೀಮಾಶಂಕರ ಆಳೂರವರು ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
बोलो भारत माता की! ಭಾರತೀಯ ಜನತಾ ಪಾರ್ಟಿಗೆ, ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಹಿಂದೂ ಹೃದಯ ಸಾಮ್ರಾಟ ಯೋಗಿ ಆದಿತ್ಯನಾಥ್ ಅವರಿಗೆ, ಭಗತ್ ಸಿಂಗ್ ಅವರಿಗೆ
ಜೈ ಶ್ರೀರಾಮ್!
ಜೈ ಜೈ ಶ್ರೀರಾಮ್ ಕಿ! ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ, ಯೋಗಿ ಆದಿತ್ಯನಾಥ್ ಅವರಿಗೆ.
ಪ್ರಥಮದಲ್ಲಿ ಭಾರತ ಮಾತೆಯನ್ನ ಹೃದಯಾಂಗದಲ್ಲಿ ನಮಸ್ಕರಿಸುತ್ತಾ, ಗ್ರಾಮದ ಆರಾಧ್ಯ ದೇವರಾದಂತ ಶಂಕರಲಿಂಗನನ್ನ ನಮಸ್ಕರಿಸುತ್ತಾ, ಇವತ್ತಿನ ದಿನ ಭಾರತದ ಹೃದಯನ್ನ ಆಗಿರುವ ದೆಹಲಿ ರಾಜ್ಯವನ್ನ ಸುಮಾರು 27 ವರ್ಷಗಳ ಪರ್ಯಂತರವಾಗಿ ಭಾರತೀಯ ಜನತಾ ಪಾರ್ಟಿಯನ್ನ ಅಲ್ಲಿ ಅಧಿಕಾರಕ್ಕೆ ಇದ್ದಿದ್ದಿಲ್ಲ. ಇವತ್ತಿನ ದಿನ 48 ಸೀಟುಗಳ ಗೆಲ್ಲುವ ಮೂಲಕ ಅತ್ಯಂತ ಜಯಭೇರಿಯನ್ನ ಭಾರತೀಯ ಜನತಾ ಪಾರ್ಟಿಗೆ ದೆಹಲಿಯ ಮತದಾರರು ಗೆಲ್ಲಿಸುವ ಮೂಲಕ ಅತ್ಯಂತ ಜಯಭೇರಿ ಗೆದ್ದಿದೆ. ಆ ವಿಜಯೋತ್ಸವಕ್ಕೆ ಇವತ್ತು ಅಗರಖೇಡ ಗ್ರಾಮದಲ್ಲಿ, ಅಗರಖೇಡ ಮಹಾಶಕ್ತಿ ಕೇಂದ್ರದಲ್ಲಿ ಇವತ್ತು ಆ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಭಾಗಿಯಾಗಿರುವ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರೇ ಹಾಗೂ ಮುಖಂಡರೇ, ಭಾರತೀಯ ಜನತಾ ಪಾರ್ಟಿಯ ಅಭಿಮಾನಿಗಳೇ, ಇವತ್ತು ನಮ್ಮ ದೇಶದಲ್ಲಿ ಸುಮಾರು 33 ರಾಜ್ಯವಿದೆ. ಅದರಲ್ಲಿ 23 ರಾಜ್ಯಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಗೆಲ್ಲಿಸುವ ಮೂಲಕ ಇಡೀ ದೇಶದಲ್ಲಿ ಅತ್ಯಂತ ದೊಡ್ಡ ಪಾರ್ಟಿಯನ್ನು ಹೊರಹೊಮ್ಮಿದೆ. ಇವತ್ತು ದೆಹಲಿಯಲ್ಲಿ ಅತ್ಯಂತ ಭ್ರಷ್ಟ ಪಕ್ಷ ಆಗಿರುವ ಆಮ್ ಆದ್ಮಿ ಪಾರ್ಟಿಯನ್ನ ಅಲ್ಲಿಯ ಬುದ್ಧಿವಂತ ಮತದಾರರು ಅವರಿಗೆ ತಿರಸ್ಕರಿಸುವ ಮೂಲಕ ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ನರೇಂದ್ರ ಮೋದಿಯ ಒಂದು ಆಡಳಿತವನ್ನು ಮೆಚ್ಚಿ ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿಗೆ ವಿಜಯಶಾಲಿಯಾಗಿ ಮಾಡಿದ್ದಾರೆ. ಅವರಿಗೆ ನಮ್ಮ ಅಗರಖೇಡ ಶಕ್ತಿ ಕೇಂದ್ರದಿಂದ ಅಭಿನಂದನೆ ಸಲ್ಲಿಸುತ್ತೇನೆ. ಇವತ್ತಿನ ದಿನ ಭಾರತೀಯ ಜನತಾ ಪಾರ್ಟಿಯನ್ನ ಇಡೀ ದೇಶದಲ್ಲಿ ಅತ್ಯಂತ ಭಾರತೀಯ ಜನತಾ ಪಾರ್ಟಿ ಅತ್ಯಂತ ಭಾರತ ದೇಶವನ್ನ ಉತ್ತಮ ಆಡಳಿತ ನೀಡುವ ಮೂಲಕ ಇಡೀ ವಿಶ್ವಕ್ಕೆ ನಾಯಕ ಆಗಿರುವ ಸನ್ಮಾನ್ಯ ನರೇಂದ್ರ ಮೋದಿಯವರ ಆಡಳಿತ ಮೆಚ್ಚಿ ಇವತ್ತಿನ ದಿನ ದೆಹಲಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲುವ ಮೂಲಕ ಇವತ್ತಿನ ದಿನ ಭಾರತ ದೇಶಕ್ಕೆ ಒಂದು ಮಾದರಿಯಾಗಿ ದೆಹಲಿ ಮತದಾರರು ನೀಡಿದ್ದಾರೆ. ಇವತ್ತು ಸನ್ಮಾನ್ಯ AICC ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರು ಸನ್ಮಾನ್ಯ ನರೇಂದ್ರ ಮೋದಿ ಹಾಗೂ ಯೋಗಿ ಆದಿತ್ಯನಾಥ್ ಒಂದು ಆಡಳಿತದಲ್ಲಿ ಮಹಾಕುಂಭ ಮೇಳವನ್ನ ಟೀಕೆ ಮಾಡುವ ಮೂಲಕ, ಆ ಕುಂಭಮೇಳ ಗಂಗಾ ನದಿಯಲ್ಲಿ ಮುಳುಗಿದರೆ ಪಾಪವನ್ನ ಮುಳುಗುತ್ತಂತೆ ಟೀಕೆ ಮಾಡಿದಕ್ಕಾಗಿ ಇಡೀ ದೆಹಲಿ ಜನ ಇವತ್ತು ಕಾಂಗ್ರೆಸ್ ಪಕ್ಷವು ಒಂದು ಸ್ಥಾನ ಇಲ್ಲದಂಗ ದೆಹಲಿ ಜನವನ್ನು ತಕ್ಕ ಪಾಠ ಕಲಿಸಿದ್ದಾರೆ. ಇವತ್ತು ಇಡೀ ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಆಸೆ ಕಾಂಗ್ರೆಸ್ ಪಕ್ಷ ಮುಕ್ತ ಭಾರತವನ್ನು ಮಾಡಬೇಕು ಮೂಲಕ ಮುನ್ನಡೆಯುತ್ತಾ ಇದೆ. ಇವತ್ತು ದೆಹಲಿಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸುವ ಮೂಲಕ ಮತದಾರರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.